ಜೈ ಶ್ರೀರಾಮನ.
ಜೈ ಶ್ರೀರಾಮ್.
Welcome.
Welcome Back
back. to
to my YouTube Channel.
my YouTube channel. Share ಮಾಡಿರಿ.
ಶೇರ್ ಮಾಡಿ.
ಲೈಕ್ ಮಾಡಿರಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿರಿ. ನಾ ಮುಂದಕ್ಕೆ ಬಾ, ಮುಂದಕ್ಕೆ ಬರ್ರಿ.
ನಮ್ದು.
ಲೈಕ್ ಮಾಡಿರಿ.
ಲೈಕ್ ಮಾಡಿ.
ಶೇರ್ ಮಾಡಿರಿ.
ಶೇರ್ ಮಾಡಿ.
ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡಿ.
ಇದು ಮೂಗು ಹೆಂಗದ ಕಮೆಂಟ್ ಮಾಡಿರಿ.
ಅನ್ನಲ್ಲ.
ಯಾಕೆ? ನೀನು ಮೂಗು ಹೆಂಗದ?
ಇವೆಲ್ಲ ಕಾಯ.
ಕಾಯ್.
ಪೈಸಾ.
ಪೈಸಾ.
ಹಾ.
ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಂತ ಅನ್ಕೋತೀನಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಫುಲ್ ದಗ್ಗಿ ಅಂದ್ರೆ ದಗ್ಗಿ ನೋಡ್ರಿ, ಕಂಡಪಟ್ಟೆ ದಗ್ಗಿ ಅದ.
ವಡಪ್ಪ, ವಡಪ್ಪ.
ಇಷ್ಟ ತನಕ ಮನ್ಕೊಂಡಿದ್ದಾರೆ. ಈಗ ಒಂದು ಸ್ವಲ್ಪ ಇದು ಬೆಳಗ್ಗೆ ಇದು ಪಾಲಕ್ ಮತ್ತು ಇದೊಂದು ಶೇಪು ತೊಗೊಂಬಂದೀನಿ. ಇದಕ್ಕೆ 10 ರೂಪಾಯಿ, ಇದಕ್ಕೆ 10 ರೂಪಾಯಿ, ಅದಕ್ಕೆ ತೊಗೊಂಬಂದೇನಿ ರೀ ಫ್ರೆಂಡ್ಸ. ಸೋಸ್ಕೋತ ಕೂತೀನಿ ಚೇಂಜ್ ಮಾಡಿ ಮಾಡ್ಬೇಕಂತೇಳಿ. ನಮ್ಮ ಯಜಮಾನ್ರು ನಿನ್ನೆ ರಾತ್ರಿನೇ ಬಂದಾರ್ರಿ. ರಾತ್ರಿ 12 ಗಂಟೆಗೆ ಬಂದರು. ಬಂದು ಮತ್ತೆ ಬೆಳಗ್ಗೆ 6 ಗಂಟೆಗೆ ಹೋದರು. ನಂಗೆ ವೀಡಿಯೋನೇ ಮಾಡೋಕ್ಕಾಗಿಲ್ಲ ರೀ ಫ್ರೆಂಡ್ಸ್. ನಿನ್ನೆನೇ ರಾತ್ರಿನೂ ವೀಡಿಯೋ ಮಾಡೋಕ್ಕಾಗಿಲ್ಲ ನಂಗೆ, ಇವತ್ತು ಬೆಳಗ್ಗೆನೂ ಮಾಡೋಕ್ಕಾಗಿಲ್ಲ ರೀ. ಅದಕ್ಕೆ ಇವತ್ತು ವೀಡಿಯೋ ಅಪ್ಲೋಡ್ ಮಾಡಿಲ್ಲ ರೀ. ನಾ ಇವಾಗ ಸ್ಟಾರ್ಟ್ ಮಾಡೀನಿ. ಎಲ್ಲಿ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಕಡೆ ಹ್ಯಾಂಗದ ಬಿಸಿಲು ಅಂತೇಳಿ ಕಮೆಂಟ್ ಹಾಕ್ರಿ. ನಮ್ಮ ಕಡೆ ಫುಲ್ ಅಂದ್ರೆ ಫುಲ್ ಅದ ರೀ. ಅದ್ರಾಗ ನಮ್ಮ ಪತ್ರ ಅದಲ್ರಿ, ದಗ್ಗಿ ಭಾಳ ಅಂದ್ರೆ ಭಾಳ ಬಿಡ್ತದ. ಇಷ್ಟ ತನಕ ಒಳಗೆ ಕೂತಿದ್ದೆವು. ಬಾಂಡೆ ಎಲ್ಲ ಕಸ ಹೊಡೆಯೋದದ ರೀ, ಏನ ತೆಗಿಯೋದ ಎಲ್ಲದಲ್ಲೇ ಬಿಟ್ಟು ಬಂದು ಇಲ್ಲಿ ಹೊರಗೆ ಕೂತೀನಿ, ದಗ್ಗಿ ಬಿಟ್ಟದ ಅಂತೇಳಿ. ಇದಿಟ್ಟು ಸೋಸಿ ಇಸ್ ಬಟ್ಟೆ ಮಡಚಿ ಅಡ್ಗೆ ಮಾಡ್ಬೇಕು. ಇವತ್ತು ಬೆಳಗ್ಗೆ ಅಡ್ಗೆ ಸುದ್ನ ಮಾಡಿಲ್ಲ. ಅಂದ್ರೆ ರಾತ್ರಿಗಿಂದಿತ್ತು, ಜಲ್ದಿ ಹೋಗ್ತಾರಲ್ರಿ ಪಾರ್ಗಳು ಸಾಲಿ. ಅದಕ್ಕೆ ಅನ್ನ ಬೇಳೆ ಗರಂ ಮಾಡಿ ಕಟ್ಟಿನವ್ರಿಗೆ. ನಾನು ಅದೇ ಉಂಡೀನಿ, ಮಧ್ಯಾಹ್ನದಾಗೂ ಅದೇ ಉಂಡಿದ್ದೇವೆ ರೀ. ಇತ್ತು, ಏನೂ ಮಾಡಿಲ್ಲ. ಈಗ ರಾತ್ರಿ ಅಡುಗೆ ಮಾಡಬೇಕು. ಸಬ್ಸಿ ಪಲ್ಯ ಇಲ್ಲಾಂದ್ರೆ ಪಾಲಕ್ ಮಾಡ್ಬೇಕಲ್ಲತ್ತೀನಿ. ಪಾಲಕ್ ಪಲ್ಯ ಚಪಾತಿ ಮಾಡಲಿ.
ನಮ್ಮ ಹೆಂಡತಿ ಆಡಿಸ್ತದವ.
ಮೆಂತಿ ಪಲ್ಯ ನಾಳೆ ಮಾಡಮ್, ಇವತ್ತು ಪಾಲಕ್ ಮಾಡಮ್.
ಬ್ಯಾಡ.
ಪಾಲಕ್ ಮಾಡಮ್ ಇವತ್ತು.
ನಾಳೆಗೆ ಲೇಟ್ ಆಗ್ತದಲ್ಲ ಸಾಲಿಗೆ ಹೋಗ್ಲಕ್ಕ.
ನಾಳೆ ಚಂದ ಮಧ್ಯಾಹ್ನ ಮಾಡ್ತಾರೆ.
ನಾಳೆ ಗೋಬಿ ಮಾಡ್ಕೋ.
ನಿದ್ದೆ ಬಕ್ಕು ಹೊಂಟದ್ರಿ. ಬೆಳಗ್ಗೆ ಜಲ್ದಿ ಎದ್ದೀನಿ, ನಿದ್ದೆ ನಿದ್ದೆ ಹೊಂಟದ. ಸಾಲಿ ಸುಟ್ಟಿ ಇರ್ತಂಗ್ರೆ ಅಲ್ಲಿ ಮೊಕ್ಕನ ಬಿಡಲ್ರಿ ಮನ್ಯಾಗ.
ನಾಳೆ ಗೋಬಿ ಮಾಡು.
ಗೋಬಿ?
ಹಾ.
ಬಿಟ್.
ಗೋಬಿ ಮತ್ತೆ ಪಾರೋಲ್ ಬಾಜಿ ಮಾಡು. ಎರಡು ಮಾಡು.
ಶಿವಂಬುಡಿಯ.
ಮಾಡು ಎರಡು.
ನೀ ಚಂದಿಲ್ಲ.
ಮಾಡು.
ಮಾಡಲ್ಲೋಣ.
ಯಾಕ?
ಮಾಡಲ್ಲ.
ಯಾಕ?
ಪಪ್ಪ ಪಪ್ಪ ಮಾಡ್ತಾರೆ.
ಇದ್ಯಾರು ಹಚ್ಚಿರ?
ಗೊತ್ತಿಲ್ಲ. ಬರೀ ಅದಕ್ಕೆ ಬಾಟ್ಲಿ ತೋತಾರ, ತೂತ್ ಹೊಡಿತಾರ. ತೂತ್ ಹೊಡೆದು ಚಂತನ ನೀರು ಕುಡಿತಾರ ನೋಡ್ರಿ. ಏನು ಲೆಕ್ಕನೇ ಇಲ್ಲ ಅದು ಕುಡಿಯಕ್ಕೆ ನೋಡಿ. ತೂತ್ ಹೊಡೆದಾರ ಅದಕ್ಕೆ ಹಿಗ್ಗೇ ಹಿಗ್ತಾನ. 24 ಅವರ್ಸ್ ಚಾಲನೆ ಕೈಯಾಗ.
ಅಕ್ಕಪ್ಪನ ತೂತೆ ಹೊಡೆದದ, ಅಣ್ಣಪ್ಪನ.
ನೀ ಹೊಡೆದಿಲ್ಲ ಮೊದಲು, ನೀ ಮಾಡಿದಿ.
ನೀ ಮಾಡಿದಂತೆ ನಾ ಹೊಡಿದಿ.
ನೀಪ ನಾಪ ವಿರಾಜಪನ್.
ಎಲ್ಲ ಮನೆ ನೋಡ್ರಿ, ಎಲ್ಲಿದಲ್ಲೇ ಕಟ್ಟಿದ ಕೆಲಸನೇ ಮಾಡಿಲ್ಲ ನಾನು. ತೋರ್ಸು.
ಮಾತಾಡು.
ಇಲ್ಲವ್ರೆಲ್ಲ ಎಲ್ಲಿದಲ್ಲೇ ಅಲ್ಲಿದಲ್ಲೇ ಬಿ ಕಟ್ಟಾರ. ನಾ ಅಭ್ಯಾಸ ಮಾಡ್ಲಾಕತ್ತಾನ ನೋಡ್ರಿ.
ಅಭ್ಯಾಸ ಮಾಡ್ಲಿತ್ತಾರ, ಎಲ್ಲ ಬಾಂಡೆ ಒಯ್ತಾರ.
ಹ್ಞೂ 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 ಕೆಲಸ ಮಾಡ್ಬೇಕು, ಇದಕ್ಕೆ ಮಾಡಿ ಮಾಡ್ತೀನಿ ನಾನು ಬೇಸರ.
ವಿಜು, ಇಲ್ಲಿ ಹ್ಯಾಂಗ್ ಕಾಣಿಸ್ಬೇಕಪ್ಪ?
ಪಿಲು, ಏನ್ ಮಾಡ್ತಿ ಬಾರ್ಗಿತ?
ಇದೆಲ್ಲ ಇದು ಮಾಡ್ತೀನಿ.
ಇದು ನೋಡ್ರಿ, ಈ ಕಡೆದೆಲ್ಲ ಸ್ವಚ್ಛ ಕಸ ಹೊಡ್ದಾಳ. ಮನ್ಯಾನ ಕಚರ ಭಾಳ ಅದಾದ್ರ ಹಾಕಿ ಬಾದ್ಲ್ಯಾಗ. ನಾ ಮನೆಯವ್ರು ಎರಡು ಸಾಫ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ಮಾಡ್ತಾಳೆ ಪಾಪ, ಪಿಲ್ಲು ಮಾಡ್ತಾಳೆ. ಮತ್ತು ನಮ್ಮ ಪಾರ್ಗಳು ಕಚರ ಹಾಕ್ತಾಳೆ ಅಲ್ಲಿ ಇಲ್ಲಿ ತಂದ ಟೊಟ್ಟು ಬಾದ್ಲ್ಯಾಗ ಒತ್ತಲ್ಲಿ. ಬಾರ್ಗಿ ಒಂದು ಇಲ್ಲ, ಕಡ್ಡಿ ಬಾರ್ಗಿ ಇಲ್ಲ. ಇದು ಆಗ್ಯದ ಏನಂತಾರ, ಕಡ್ಡಿ ಬಾರ್ಗಿ. ಇವತ್ತು ಮಂಗಳವಾರ ತರ್ತಾರೇನಿಲ್ಲ, ನಾಳೆ ತರ ಬುಧವಾರ.
ಬುಧವಾರ ತರಬಾರ್ದತ್ತಲ್ಲ.
ಯಾಕ? ಬಾರ್ಗಿ ಒಂದಿಲ್ಲ, ಕಡ್ಡಿ ಬಾರ್ಗಿ. ಅದು ಒಟ್ಟು ಅದು ಬಾದ್ಲೆ ತುಂಬ ತರಬೇಕು. ಅದಕ್ಕೆ ಈ ಬಾರ್ಗಿಲೆ ಕಸ, ಈ ಬಾರ್ಗಿಲೆ ಕಸ ಹೊಡ್ಲಿಕತ್ತಾಳ. ಹೊರಗಿಂದು ಅದೇ ಬಾರ್ಗಿಲೆ ಕಸ ಹೊಡೆದಂಗೆ ಎತ್ತ. ನಾ ಹೊಡಿತೀನಿ, ಮನ್ಯಾಗ ಕಸ ಹೊಡಿತೀನಿ. ಬಾರ್ಗಿ ತಾಗ, ಮನ್ಯಾಗ ಕಸ ಹೊಡಿತೀನಿ. ಅದು ಒಟ್ಟು ಎತ್ತ ಹಾಕದ್ರಾಗ ಅದು ಕಚರ. ಮತ್ತು ಅಲ್ಲಿ ಬಾದ್ಲ್ಯಾಗ ನೋಡಿ, ಅದು ಹಾಕದ್ರಾಗ. ಆ ಬುಟ್ಟಿ ಆಗಿದ್ದಿದ್ದು ಒಟ್ಟು ಅದೆಲ್ಲ ಗೊಳ ಮಾಡಿದ್ರು, ಒಂದು ಜರ ಇಡಬೇಡ ಇಲ್ಲಿ ಕಚರ.
ಅದು ಅಟ್ಟೆ ಇರ್ಲಿ ಹೋಗಿ.
ಅದೇ ಇಲ್ಲಿ ಒಟ್ಟು ಸ್ವಚ್ಛ ಮಾಡಿ ನೋಡ್ರಿ ಫ್ರೆಂಡ್ಸ್. ನಮಗೆ ಜರ ಹೊತ್ತು ಮುಳುಗಿ ಇಲ್ಲೇ ಕೂತು ಊಟ ಮಾಡ್ತೀವಲ್ರಿ. ರಾತ್ರಿ ಇಲ್ಲೇ ಕೂತು ಊಟ ಮಾಡ್ತೀವಿ ನಾವು. ಇಲ್ಲಿದೆಲ್ಲ ತೊಗೊಂಡಿದಿ?
ಎಲ್ಲಿಂದ?
ಇಲ್ಲಿ ಕಚರ ಐತಲ್ಲ.
ಆ ಕಡೆಯಿಂದ ಆ ಕಡೆ ತಂದಿದ್ದು.
ಇದು ಇಲ್ಲಿ ಮಾಡತ್ತಾಳ ವಿಜಯ ಮಾತಂತ ತೋರಿಸ್ತಾನಮ್ರಿ. ಇದೇನು ಕಸ ಹೊಡಿಬೇಕು, ನಾ ಹೊಡೆದಿಲ್ಲ, ನಾ ಈಗ ಹೊಡಿತೀನಿ. ವಿಜ್ಜಿ, ವಿಜ್ಜಿ, ಏ ವಿಜ್ಜಿ, ನೀ ಬಾನಿ, ಇಲ್ಲಿ ಬಾನಿ, ಮನ್ಯಾಗ ಬಾನಿ. ಅಲ್ಲಿ ಏನು ಕೆಲ್ಸದ ನಿಮಗ? ಆ ನೀವು ಮನ್ಯಾಗ ಬರ್ರಿ, ನೀವು ಬರ್ರಿ, ನೀವು ಬಾನಿ, ಮಾಡ್ತೀನಿ. ಏ ಪಿಲು, ಅಲ್ಲಿ ಹೊರಗೆ ಜರ ಉರಿ ಹಚ್ಚಾಗತ್ತಿ ಬಾ, ಕಚ್ಚರ ಭಾಳ ಅದ. ಹಾಂ, ಅವು ತೊಂಬ ಕಾಗದಗಳು ಅಲ್ಲಿ ಹೊರಗೆ. ಆ ಕಾಗದ ಏನೇನೋ ತೊಂಬ, ಅಲ್ಲಿ ಉರಿ ಹಚ್ಚಮ್ಮ ಹೊರಗೆ. ಅಲ್ಲಿ ಬುಟ್ಟ್ಯಾನ ಕಾಗದಗಳು ತೊಂಬ, ಅಲ್ಲಿ ಹಚ್ಚಮ್ಮ ಉರಿ. ಭಾಳ ಗಾಣಾಗ್ಯದ, ತೊಂಬ ಇಲ್ಲಿ. ನಾನು ಇದಿಟ್ಟು ಕಸ ಹೊಡಿತೀನಿ, ಮಕ್ಕಳು ಗಾಣಾಗ್ಯದ. ಇದು ಟೋಟಲ್ ಸ್ವಚ್ಛ ಕಸ ಹೊಡಿತೀನಿ. ಇಲ್ಲಿ ಬ್ಯಾಳೆ ನೆನೆ ಹಾಕಿನಿ. ಮೆಂತಿ ಪಲ್ಯ ಮಾಡ್ಬೇಕದು, ಪಾಲಕ್ ಭಾಜಿ ಮಾಡ್ಬೇಕಂತ ಹೆಸರು ಬೇಳೆ ನೆನೆ ಹಾಕಿನಿ ಇಲ್ಲಿ. ಹಾಂ, ಎಲ್ಲಿಗೆ ಹೋಗಿದ್ದಿ? ಅಲ್ಲಿ ಒಟ್ಟು ಗಾಣದ ಕಸ ಹೊಡಿ ಅಂದ್ರೆ ಎಲ್ಲಿಗೆ ಹೋಗಿದ್ನಿ? ಎಲ್ಲಿಗೆ ಹೋಗಿದ್ನಿ ನೀ? ಎಲ್ಲಿಗೆ ಹೋಗಿದ್ನಿ? ಹಾಂ, ಭಾಳ ಭಾಳ ಕೈ ಅದಾರಿ ಪಾರದು. ಕಸ ಹೊಡಿತೀನಿ ಇದಿಟ್ಟು. ಏನು ಮಾಡ್ತಿ? ರೀಲ್ಸ್ ಮಾಡ್ತಿ? ಕನ್ನಡ ನೀನು ಮುಖ ನೋಡ್ಕೋ, ರೀಲ್ಸ್ ಮಾಡ್ತಾನಂತ.
ನೋಡಿ ಎಷ್ಟು ಸಿಟ್ಟು ಬತ್ತು ನೋಡ್ರಿ ನೀ. ಫ್ರೆಂಡ್ಸ್, ಕಸ ಎಲ್ಲ ಹೊಡ್ದೀನಿ ಸ್ವಲ್ಪ ಪಿಲು. ಆ ಬಾರ್ಗಿ ಕಾಣಿಸ್ಬಾರ್ದು ಅಲ್ಲಿ ತಳಗಡು ಅಲ್ಲ ಅಲ್ಲಿ ಇಲ್ಲ ಬಿಡು. ಸ್ವಚ್ಛ ಕಸ ಹೊಡೆದೀನಿ ಈಗ. ಕಪ್ಪಿ ಕಟ್ ಮಾಡ್ಕೊಂಡು ಹೋಗ್ತಾ ಇಲ್ಲಿ. ಈ ಎರಡು ಗಾದಿ, ಒಂದು ಇವ್ರು ಪಾರ್ಗೊಳದದ, ಒಂದು ಗಾಡಿ ಅದ ರೀ. ಗಾಡಿಯಿಂದ ಇಲ್ಲೇ ಇಟ್ಟು ಹೋಗ್ಯಾರ. ಇವೆರಡು ಗಾದಿ, ಇದೊಂದು ಗಾದಿ ಇಲ್ಲೇ ಇಟ್ರ, ಪ್ಲೌಡ್ ಇಲ್ಲಿ ಇಟ್ರ, ಎರಡು ಗಾಡಿಯಿಂದ ಗಾಡಿಯಿಂದ ದೇವರಿ ಅವು. ಈಕಿ ಮೇಕಪ್ ಮಾಡ್ಕೋತಾಳ್ರಿ ಈಗ ಒಂದಮ್ಮ. ಫ್ರೆಂಡ್ಸ್, ಇದಕ್ಕೆ ಏನಾದರೂ ಒಂದು ಪರಿಹಾರ ಇದ್ರೆ ಹೇಳ್ರಿ. ನೋಡ್ರಿ, ಆಗಳೇನೆ ಗ್ಯಾಸ್ ಒರ್ಸೀನಿ, ಗ್ಯಾಸ್ ಒರ್ಸಿ ಅಡುಗೆಗೆ ಇಟ್ಟೀನಿ. ಇಲ್ಲಿ ಕುಕ್ಕರ್ ಸೋರಕತ್ತಿದ್ದು, ಇಲ್ಲಿ ಸೋರ್ಯಾದ್ರಿ. ಇಲ್ಲಿ ಇಲ್ಲಿ ಬಂದವ್ರಿ ಈಗ ನೀರು. ಕುಕ್ಕರ್ನ ನೀರೇ ಸೋರ್ತಾವ್ರಿ ಈಗ. ಆಗಲೇ ಸೋರಿಕತ್ತೀವಿ, ಈಗಿಲ್ಲ. ಈ ಸಲ ಸಲ ಬಂದ ನೀರು ಹೆಚ್ಚಾಗಿನೇ ಸೋರ್ತದ ಏನೋ ಗೊತ್ತಿಲ್ಲ ರೀ. ನೋಡ್ರಿ ಈಗ ಗ್ಯಾಸ್ ಪೂರ ಎಲ್ಲ ನೀರೇ. ಈ ಕುಕ್ಕರ್ ಸೋರನ ಸಿಟ್ಟು ಸಿಟ್ಟು ಬರ್ತಾರೆ. ಈಗ ಅಡುಗೆ ಮಾಡ್ಬೇಕು ಪಟ್ಪಟ ಅಲ್ಲಕತ್ತೀನಿ. ಇದೊಂದು ಹಿಂಗೆ ಈ ಬ್ಯಾಳೆ ಕುದ್ಸಿಕಿಟ್ಟಿಂಡು ಇದು ಹಸಿಮೆಣ್ಸಿಕಾಯಿ ಕುಟ್ಕೋತೀನಿ, ಬೆಳ್ಳುಳ್ಳಿ ಕುಟ್ಕೋತೀನಿ. ಕುಟ್ಕೊಂಡು ಬ್ಯಾಳೆ ಕುದ್ಸ್ತಾ ತಾನೇ ಹೊಡಿತೀನಿ ಈಗ. ಹಾಂ, ಎಲ್ಲಿಗೆ ಹೋಲ್ಲ? ಎಲ್ಲಿ ಊರಿಗೆ ಹೋಲಿ ನೀನು? ನಂದೇ ಇಲ್ಲೇ ಆಗ್ಯದ, ಊರು ಬಾಗಲಾಗ್ಯದ. ಇದು ನೋಡಿ, ಇದೊಂದ ಮರ್ಸ್ಬೇಕ್ರಿ, ಅದು ಒಂದ ಮರ್ಸ್ಬೇಕು, ಅದೊಂದ ಮರ್ಸ್ಬೇಕು, ಇದು ಒಂದು ಇಲ್ಲಿ ತನಕ ಸೋರಿ ನೀರು, ಕುಕ್ಕರ್ ನೀರು. ಹ್ಞೂ, ಅಡುಗೆ ಮಾಡ್ತೀನಿ ಸ್ವಲ್ಪ. ಸಾಮಾನು ತಗೋ. ಸಾಂಬಾರು ಆಲ್ರೆಡಿ ಪಾಣೆ ಹೊಡೆದ್ರಿ. ಇದು ಹೆಸರು ಬೇಳೆ ಸಾಂಬಾರ. ಹೆಸರು ಬೇಳೆ ಪಟ್ನೆ ಕುದಿತಾವ್ರ, 5 ನಿಮಿಷ ಬ್ಯಾಳೆ ಕುದಿತಾವ. ಸಾಂಬಾರು ಮಾಡೀನಿ. ಈ ಕಡೆ ನಾ ಮೆಂತಿ ಪಲ್ಯ ಹ್ಯಾಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಸಾರಿ ಸಾರಿ, ಮೆಂತಿ ಪಲ್ಯ ಅಲ್ರಿ, ಪಾಲಕ್ ಬಜ್ಜಿ ಹ್ಯಾಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ. ಇದು ಬಜ್ಜಿ ಮಾಡಿ ಕಡೆ ಅದ. ಇಲ್ಲಿ ಸಣ್ಣಗೆ ಪಾಲಕ್ ಇಟ್ಕೊಂಡಿನಿ, ತೊಳೆದೀನಿ ರೀ. ಮತ್ತು ಇಲ್ಲಿ ಬೆಳ್ಳುಳ್ಳಿ, ಕಡಿಪತ್ತ, ಇಲ್ಲೆಲ್ಲ ಮಸಾಲೆ ಇಟ್ಕೊಂಡಿನಿ. ಇಲ್ಲಿ ಬ್ಯಾಳಿ ನೆನೆ ಇಟ್ಟೀನಿ ರೀ ಫ್ರೆಂಡ್ಸ. ಸಿಂಪಲಾಗಿ ಮಾಡ್ತೀನಿ ರೀ. ನಂಗೆ ಇದು ಬೊಕ್ಕಳು ಇಷ್ಟ ಆಗ್ತದೆ ಈ ಥರ ಉಣೋದು. ಕಡಿಪತ್ತ ಹಾಕ್ತೀನಿ, ಹಾಗೆ ಹಾಕ್ಯಂಡ್ರಿ. ಇದು ಕರಿಬೇವ, ಕಡಿಪತ್ತ. ನನಗೆ ಖರೆ ಹೇಳ್ತೀನಿ ಫ್ರೆಂಡ್ಸ್, ನನಗೆ ಬೆಳ್ಳುಳ್ಳಿದು ಹಾಕ್ತೀವಿ ನೋಡ್ರಿ, ಇದ್ರ ಬೊಕ್ಕಳು ಇಷ್ಟ ಆಗ್ತದೆ ನಂಗೆ. ಇದ್ರೊಳಗಿನ ಬೆಳ್ಳುಳ್ಳಿ ಹಾಕೊಂತಿತ್ತೀನಿ ನಾನು, ಸಾಂಬಾರು ಒಳಗಿಂದಾಗಲಿ ಪಲ್ಯ ಒಳಗಿಂದಾಗಲಿ. ಯಾರಿಗೆಲ್ಲ ಈ ಥರ ಬೆಳ್ಳುಳ್ಳಿ ಇಷ್ಟ ಕಮೆಂಟ್ ಹಾಕ್ರಿ. ಇದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕೀನಿ ರೀ ನಾ. ಯಾಕಂದ್ರೆ ಈ ಬೆಳ್ಳುಳ್ಳಿ ಸ್ವಸ್ತ ಅವ ರೀ ಈಗ. ಅಂದ್ರೆ ಮೊದಲೆಲ್ಲ 400 500 ಇದ್ದು, ಈಗ 100 ರೂಪಾಯಿಗೆ 1.5 ಕಿಲೋ ಹಂಗೆ ಅವ ರೀ. ಮೊನ್ನೆ ಒಂದು 100 ರೂಪಾಯಿ ಕೊಟ್ಟು 1.5 ಕಿಲೋ ತಂದೀನಿ, ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಮಾಡ್ಲತ್ತೀನಿ ರೀ. ನನಗೆ ಬಕ್ಕಳು ಇಷ್ಟ ರೀ ಬೆಳ್ಳುಳ್ಳಿದು. ಉಳ್ಳಾಗಡ್ಡಿ ಇದು ಪಾಲಕಿಗೆ ನಾವು ಉಳ್ಳಾಗಡ್ಡಿನ ಹಾಕ್ತಾರೆ, ಬಟ್ ನಂಗೆ ಬೆಳ್ಳುಳ್ಳಿ ಭಾಳ ಇಷ್ಟ ಆಯ್ತು, ನಾ ಬೆಳ್ಳುಳ್ಳಿ ಹಾಕಿನೇ ಮಾಡ್ತೀನಿ ರೀ. ಈ ಕೆಮ್ಮಿದ್ದವ್ರಿಗೆ ಬಕ್ಕಳು ಚಲೋ ಶರೀರಕ್ಕೆ ಬೆಳ್ಳುಳ್ಳಿದು, ಅದಕ್ಕಾಗಿ. ಇಲ್ಲಿ ನನ್ನ ಮಗ ನೋಡ್ರಿ ಹಸಿಮೆಣ್ಸಿಕಾಯಿ ಕುಟ್ಟಾನ ಹ್ಯಾಂಗ. ಹಸಿಮೆಣ್ಸಿಕಾಯಿ ಕುಟ್ಟಂಗೆ ಕುಟ್ಟ್ಯಾನ್ರಿ ಫ್ರೆಂಡ್ಸ. ಹ್ಯಾಂಗ ಇದಂಗೆ ಇದು ಹಿಂಗೆ ಅವಡಸ್ತದ ಬಿಡ್ರಿ, ಅವಡಸ್ ಅವಡ ಕುಟ್ಟಿದ ಮಕ್ಕಳು ಇಷ್ಟ ಆಗ್ತದ. ಬಟ್ ಏ ವಿರಾಜ್, ಕಣ್ಣ ಖಾರ ಹಾಕೋಣನ್ರ. ಇದು ಕುಟ್ಲಕ್ಕೆ ಹೋಗಿ ಖಾರ ಹಾಕೋಣ, ಅವನೇ ಕುಟ್ಟ್ಯಾನ್ರಿ ಇದು. ಇದು ಚಂದಾಗೆ ಫ್ರೈ ಮಾಡ್ಲತ್ತೀನಿ ರೀ. ಇದಕ್ಕೆ ಮೆಣ್ಸಿನ್ಕಾಯಿ ಚಂದ ಫ್ರೈ ಆಗ್ಬೇಕು. ನಂಗೆ ತಿನ್ಲಿಕ್ಕೆ ಮಕ್ಳು ಇಷ್ಟ ಆಗ್ತದೆ ರೀ. ನಾ ಪಲ್ಯ ಮಾಡ್ತೀನಲ್ರಿ, ಇದು ಅಷ್ಟು ಮೆಣ್ಸಿನ್ಕಾಯಿ ಆರ್ಸಿ ಆರ್ಸಿ ಇಡ್ತಾರೆ, ನಾನೇ ತಿಂತೀನಿ ಇದ್ರದ್ದು. ಇದಕ್ಕೆ ಚಂದಾಗೆ ಫ್ರೈ ಮಾಡ್ಬೇಕ್ರಿ ಈಗ. ಒಂದು ಸ್ವಲ್ಪ ಅರ್ಶಿನ ಹಾಕ್ಲತ್ತೀನಿ, ಮತ್ತೇನು ಹಾಕಲ್ಲ, ಇಟ್ಟೆ ಅರ್ಶಿನ.
ಇದು ಚೆನ್ನಾಗಿ ಫ್ರೈ ಆಯ್ತಲ್ರಿ. ಈಗ ಪಾಲಕ್ ಹಾಕಿ ತಿರುಗ್ಕೋತೀನಿ. ಪಾಲಕ್ ಹಾಕಿ ನೋಡ್ರಿ, ಹಾಕಿ ಚೆಂದಾಗಿ ತುರ್ಕೊಳ್ಕೊತೀನಿ ಇದಕ್ಕೆ. ಇದಕ್ಕೊಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಈಗ ಮೊನ್ನೆ ಮಾಡಿದ್ರೆ ಭಾಳ ಮಸ್ತಾಗಿತ್ತು, ಕಂಡಪಟ್ಟಿ ಇಷ್ಟ ಆಗಿತ್ತು ನಂಗೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ. ಇದಿಷ್ಟು ಸಣ್ಣಗೆ ತುರಿತೀನಿ ಇದಕ್ಕೆ. ತುರಿದ್ಮೇಲೆ ಬ್ಯಾಳೆ ಹಾಕ್ತೀನಿ. ಈ ಥರ ಫ್ರೈ ಆಗ್ಯದ ನೋಡ್ರಿ ಇದಕ್ಕೆ. ಇದಕ್ಕೆ ಇವು ಹೆಸರುಬೇಳೆ ನೋಡ್ರಿ, ಹೆಸರುಬೇಳೆ ನೆನೆ ಇಟ್ಟಿದ್ದ ಅಟ್ಟೆ ಒಂದು ಅರ್ಧ ಗಂಟೆ ಆಯ್ತು ನೆನೆ ಇಟ್ಟು. ಇದು ಭಾಳ ಚಂದ ಆಗ್ತದೆ ಪಲ್ಯ. ನೀವು ಯಾವ ಬೇಳೆ ಹಾಕಿ ಮಾಡ್ತೀರಿ ಕಮೆಂಟ್ ಹಾಕ್ರಿ. ನುಚ್ಚು ಬೇಳೆನೂ ಹಾಕ್ತೀವಿ ನಾ. ನುಚ್ಚು ಬೇಳೆ ಖಾಲಿ ಮೊನ್ನೆ ಖಾಲಿ ಆಗ್ಯಾವ, ಅದಕ್ಕಾಗಿನೇ ಈ ಹೆಸರುಬೇಳೆ ಹಾಕ್ಲತ್ತೀನಿ ನೋಡ್ರಿ. ಹೆಸರುಬೇಳೆ ಹಾಕಿ ತಿರುಗಿ ಬಿಡೋದ್ರಿ. ತಿರುಗಿ ಬಿಟ್ಟು ಎಣ್ಣೆಗೆ ಕತ ಕತ ಕುದಿಸ್ಬಿಡೋದು. ಏನಾಗಲ್ಲ ರೀ, ಮತ್ತೆ ನೀರು ಹಾಕೋದಿಲ್ಲ, ಏನು ಹಾಕೋದಿಲ್ಲ. ಇದಕ್ಕೆ ತಿರುಗಿ ಬಿಡೋದು ಹಿಂಗೆ ಎಣ್ಣೆಗೆ. ಭಾರಿ ಅಂದ್ರೆ ಭಾರಿ ಆಗ್ತದೆ ಪಲ್ಯ. ಫ್ರೆಂಡ್ಸ್, ಮೆಂತಿ ಪಲ್ಯ ಅಂತೂ, ಸಾರಿ, ಪಾಲಕ್ ಪಲ್ಯ ಅಂತೂ ರೆಡಿ ಆಯ್ತು ನೋಡ್ರಿ. ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ. ಈ ಕಡೆ ಸಾಂಬಾರು ರೆಡಿ ಆಗ್ಯದ. ಮತ್ತು ಈ ಕಡೆ ಹಂಗೆ ಹಿಟ್ಟನ್ನು ನಾದಿಟ್ಟೀನಿ ರೀ. ಯಾಕಂದ್ರೆ ಈಗ ನಾದಿಟ್ನಲ್ರಿ, ರಾತ್ರಿ ಮಾಡ್ಲಕ್ಕೆ ಅನುಕೂಲ ಆಗ್ತದ. ಪಲ್ಯ ಚಪಾತಿ, ಪಲ್ಯ ಅನ್ನ ಬ್ಯಾಳೆ ಅಡ್ಡು ಮಾಡೀನಿ. ನೀನೇನು ಉಳ್ದಿದ್ದಂದ್ರೆ ಅನ್ನ ಒಂದು ಉಳಿದ್ರೆ ಅನ್ನ ಚಪಾತಿ. ಈ ಕಡೆ ಚಪಾತಿ ಇಟ್ಟು ಈ ಕಡೆ ಅನ್ನ ಮಾಡ್ತೀನಿ. ಈಗೇನಿಲ್ಲ ರೀ, ನಾ ಈಗ 5:30 ಆಗ್ಯದ. 5 ರೊಟ್ಟಿಗೆ ಅಡುಗೆ ಆಗ್ಯದ ರೀ ಫ್ರೆಂಡ್ಸ್. ಚಪಾತಿ ಅನ್ನ ರಾತ್ರಿ ಮಾಡ್ತೀನಿ. ಯಾಕಂದ್ರೆ ರೇಷನ್ಗೆ ಅನ್ನ ಮಾಡ್ತೀನಲ್ಲ ರೇಷನ್ಗೆ ಅಕ್ಕಿದು ಗರಂ ಗರಂ ಮಾಡಿದ್ರೆ ಚಂದ ರೀ. ಈ ಕಡೆ ಇಷ್ಟು ಬಾಂಡೆ ಬಿದ್ದಾವ, ಇಷ್ಟು ಬಾಂಡೆ ತಿಕ್ಲಿಕ್ಕೆ ಹೋಗಲ್ರಿ ಈಗ. ಈಗೇನು ತಿಕ್ಕಲ್ರಿ, ಒತ್ತಟೆ ರಾತ್ರಿ ಊಟ ಗೀಟ ಮಾಡಿ ಒತ್ತಟೆ ತಿಕ್ತೀನಿ. ಈ ಕೈಕಾಲು ಮುಖ ತೊಕ್ಕೊತೀರಿ ಒಂಜರ. ಏ ಬರ್ರಿಯೋ ಪರ್ಗಳು, ಕೈಕಾಲು ಮುಖ ತೊಕ್ಕೊಡ್ದು ಅಭ್ಯಾಸ ಮಾಡ್ಲಕ್ಕೆ ಹಚ್ತೀನಿ. ಭಾಳ ಟೈಮ್ ಆಗ್ಯದ, ಅಭ್ಯಾಸ ಮಾಡಲಾಗ್ಯಾರ. ಏ ಬರ್ರಿಯೋ. ನೋಡ್ರಿ, ನಮ್ಮನೆ ಫ್ರಿಜ್ ಇದ್ರು ಫ್ರಿಜ್ಜಿನಾಗ ನೀರು ಕುಡಿಬಾರ್ದು ನಾ. ಕಿಟ್ಟೆ ಇಟ್ಟು ಗಿಲಾಸ್ ನೀರ ಕಿಟ್ಟೆ ನೀರು ಹಾಕೊಂಡು ಕುಡಿಬೇಕು, ಥಂಡ ನೀರು. ಗಂಟ್ಲು ಬ್ಯಾನ್ ಆತಲ್ರಿ ಫ್ರಿಜ್ಜಿನ ನೀರು ಕುಡಿದ್ರೆ. ನನ್ನ ಮುಖ ನೋಡ್ರಿ ಹೆಂಗಾಗ್ಬಿಟ್ಟದ್ರಿ ಫ್ರೆಂಡ್ಸ್. ಅಡುಗೆ ಮಾಡಿನ ಕಟ್ನೀರು ಬಸ್ತದ. ನಾನು ತಲೆ ಕೊಂಡು ಈಗ ನಮ್ಮ ಪಿಲ್ಲಿಗೆ ಒಂದರ ತಲೆ ಇಕ್ಕಿ ಮಾರಿ ತೊಳಿತೀನಿ ರೀ. ಏ ಪಿಲ್ಲು ತಿನ್ ಬಾ ಅವ್ರಿಗೆ, ಮಾರಿ ತೊಳಿತೀನಿ ಬರ್ರಿ. ಬರ್ರಿ, ಮಾರಿ ತೊಳಿತೀನಿ, ಮಾರಿ ತೊಳಿತೀನಿ ಸ್ವಚ್ಛ. ತಲೆ ಇಕ್ತೀನಿ ಬಾ. ಬ್ಯಾಡ, ಇಕ್ತಾ ಬಾ. ಹಾಂ, ತಲೆ ಇಕ್ಬೇಡ, ಇಕ್ತೀನಿ ಬರ್ರಿ. ಹಾಂ ಬಿಡು. ಏ ವಿಜ್ಜಿ ಬಾರ, ಮಾರಿ ತೊಳಿತೀನಿ ಬರ್ರಿ. ನಿಮ್ಗೆ ಅಭ್ಯಾಸ ಮಾಡತ್ತೀರಿ, ಸೀದಾ ಮಾರಿ ತೊಗೊಂಡು ಅಭ್ಯಾಸ ಮಾಡೋದು ಈಗ. ಬರ್ರಿ ಬರ್ರಿ ಬರ್ರಿ. ಓ ವಿಜ್ಜಿ ನೋಡ್ರಿ ಹಂಗೆ ವಿಜ್ಜಿ ಬಾ, ಮಾರಿ ತಕೋದ ಬಾ.
ಮಮ್ಮಿ, ಏ ಮಮ್ಮಿ, ಇಲ್ಲೇಡು, ನಾವು ಉಮ್ದಿದ್ದು ನೋಡಿ ಬರ್ಲಿಕತ್ತಿದ.
ಹಾಂ. ಯಾಕೆ?
ನಾವು ಇದು ಇಲ್ಲ ನನ್ನ ಕಡೆ ಇಂಥದ್ದು.
ನಮ್ ಕಡೆ ಪೆನ್ಸಿಲ್ ಆದ ಕೊಡು.
ಕೈಕಾಲು ಮುಖ ಎಲ್ಲ ತೊಗೊಂಡೆ ನೋಡ್ರಿ ಫ್ರೆಂಡ್ಸ. ರಾತ್ರಿ ಹೊಸೋಗನ ಮಾಡ್ತೀನಿ ರೀ ಅವ್ರಿಗೆ. ಅದ್ರಾಗ ನಂಗೆ ಬರೀ ಚಪಾತಿ, ನಂಗೆ ಅನ್ನ ಒಂದಿದ್ರೆ ಸಾಕ್ರಿ. ಇವ್ರಿಗೆ ಹಂಗಿಲ್ಲ, ಚಪಾತಿ ಬೇಕು, ಪಲ್ಯ ಬೇಕು, ರೊಟ್ಟಿ ಬೇಕಿಲ್ಲ, ಚಪಾತಿ ಬೇಕು. ಇವ್ರು ಅನ್ನ ಉಣಲ್ರಿ ಜಾಸ್ತಿ. ನಂಗೆ ಅನ್ನ ಇಷ್ಟ. ಸೊ ನಿನ್ನೆ ಹಿಡ್ದೈತೆ ಬರೀ ಅನ್ನ ಉಣೋದೇ ನಡ್ದದ. ನಿನ್ನೆ ಹೋಳ್ಗೆ ಅದು ಇದು ಅನ್ಕೋತ ಮೊನ್ನೆದೇ ಊಟ ಮಾಡಿದೆವು. ಏನು ಬಿಜ್ಜಿ ಬಜ್ಜಿ?
ಬಜ್ಜಿ.
ಅಭ್ಯಾಸ ಪಾಠ ತಗೊನಿ. ಈಗ ಹೋಮ್ವರ್ಕ್ ಮಾಡಿಸ್ದಲ್ರಿ, ಟೆನ್ಷನ್ ಹೋಗ್ತದ. ಊರಿಗೆ ಅದೊಂದು ಕಂಡಪಟ್ಟಿ ಬೇಜಾರಲ್ಲತ್ತದ್ರಿ. ನಾ ಸಾಲಿ ಸುಟ್ಟಿ ಊರಿಗೆ ಹೋಗಕ್ಕೆ.
ಅಮ್ಮನ ಹೋಗ್ಕೊಂಡ್ ಊರಿಗ.
ಬಿಜ್ಜು, ನೀ ಕರಗಿದೈತ, ಅವ್ರು ಯಾರು ಮಾತಾಡ್ಸಲ್ಲ ನಿಂಗೆ.
ಅವ್ರ ಖರ್ಗರ.
ಅವ್ರ ಪನ್ ಕರಗರ, ನೀ ಕರಗಿದಿ. ಅವ್ರು ಬೆಳಗ್ಯಾರ, ನೀ ಕರಗಿದಿ, ನೀ ಕರಗಿದಿ. ನೀ ಜೋರ್ ಮಾತಾಡ್. ಅವ್ರು ಬೆಳಗರ, ನೀ ಕರಗಿದಿ.
ಅಕ್ಕ ಕರಗರ.
ನೀ ಕರಗಿದಿ.
ಅಮ್ಮ ಕರಗರ.
ವಿಜ್ಜು ಮುದ್ದು ಬಂಗಾರ.
ಮುದ್ದು ಬಂಗಾರ ಅಂತ ಹಾಡ್ತಿ.
ಅವ್ವ ಕೈಯ.
ಓ, ಅಭ್ಯಾಸ ಮಾಡಕ್ಕೆ ಆ ಕಡೆ ಅಭ್ಯಾಸ ಮಾಡ್ತಾಳ್ರಿ ಪಿಲ್ಲಿ. ಈ ಕಡೆ ಬೈ. ನೀ ಏನು ಮಾಡತ್ತ? ಏ, ಅವು ಇಂಗ್ಲಿ ಮರಾಠಿ ಓದು ಬಿಡೋದು.
ಮರಾಠಿ ಅಕ್ಕನ ಕಡೆ.
ಅಯ್ಯ, ಉಜಾಣಿ ಕೊಡ ಅವನಿಗೆ, ಓದ್ಲಿ. ಈಗ ಅಭ್ಯಾಸ ಮಾಡೋದೇ ಒಂದು ದೊಡ್ಡ ಇದು ನೋಡ್ರಿ. ಫ್ರೆಂಡ್ಸ, ಊಟ ಮಾಡಮ್ ಬರ್ರಿ. ಏನೇನು ಮಾಡಿದೆ? ಚಪಾತಿ ಮಾಡಿದೆ ರೀ ಆಲ್ರೆಡಿ. ಸೊ ಒಂದು ಬುಟ್ಟಿ ಚಪಾತಿ ಮಾಡೀನಿ. ಮತ್ತು ನಂಗೆ ನಾಳೆಗೆ ಬೆಳಗ್ಗೆ ಎತ್ತವ ಚಪಾತಿ ಮತ್ತು ಪಾಲಕ್ ಭಾಜಿ, ಬಿಸಿ ಬಿಸಿ ಅನ್ನ, ಸಾಂಬಾರು. ಬರ್ರಿ ಊಟ ಮಾಡಮಂತ. ಹೊರಗೆ ಗಂಗಳ ಬಾರಿಸ್ಬಿಡು. ಹೊರಗೆ ಹೊರಗೆ ಊಟ ಮಾಡ್ಬೇಕಂತಂದಿದೆ. ಬಟ್ ಇಷ್ಟೆಲ್ಲ ಹೊತ್ಕೊಂಡು ಹೋಗ್ಬೇಕಲ್ರಿ ಫ್ರೆಂಡ್. ದಿನ ಪಾಣೆ ಹೊಡ್ದ, ದಿನ ಪಾಣೆ ಹೊಡ್ದನ ಅದು ಇದು ಏನಾರ ಮಾಡ್ತಿದ್ದೆ, ಒಂದೇ ಒಯ್ದು ಊಟ ಮಾಡ್ತಿದ್ದೆವು. ಇಷ್ಟೆಲ್ಲ ಒಯ್ದು ಹೊರಗೆ ಇಡ್ಬೇಕ್ರಿ ಉಳ್ಳೋಕೆ. ಅದಕ್ಕೆ ಬ್ಯಾಡ ಅಲ್ಲ ಅನಿಸ್ತು, ಅದಕ್ಕೆ ಒಯ್ದಿಲ್ರಿ. ಗಂಗಾ ತಿರ್ಗಿಸ್ಬೇಡ ಇಜ್ಜಿನಿ, ಭಾಳ ಇರ್ತಿತ್ತು ಈಗ.
ಆ ಬಾಯ್ ಹಚ್ಚಿದ ಕುಡ್ಲಿಕತ್ತಾನ ಆಕೆ ಬಾಯ್ ಹಚ್ಚಿಲ್ಲ.
ಇನ್ನ ಏನಾಗಲ್ಲ, ಏನಾಗಲ್ಲ. ಕುಂದ್ರಿ ಪಿಡಿ ಇಲ್ಲಿ. ಸಣ್ಣ ಕೆಳಕ್ಕೆ ಅದಕ್ಕೇನಾಗಲ್ಲ. ಕುಡಲ್ಲೋಣ ಉಳ್ಳಕ್. ಸುಡ್ತದ ಕೈ, ಸುಟ್ಕೋ. ಸುಡ್ತಿಲ್ಲ, ಕೈ ಸುಡ್ತು. ನೋಡ್ರಿ, ಸುಡು ಸುಡ ಅನ್ನ ಇಟ್ಟು ನ್ಯಾ ಮಾಡ್ತಾನ. ಹೇಳಿ ಚಪಾತಿ ತೋರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ.
ಅಮ್ಮನ ಚಕ್ಲಿ ಚಪಾತಿ.
ಏಯ್, ತಿನ್ನೋಗಪ್ಪಾಗಿ ಇಡೀ.
ನಾವು ಅನ್ನ ಪಲ್ಯ ತಿಂತ.
ಒಣ ಬೇರೆ ತಿನ್ನು ನೀ. ವಿಪರೀತ ಒಂದೊಂದು. ಸಾಂಬಾರ್ ಸಾಂಬಾರ್ ವಲ್ಲ ಅಂದಿಲ್ಲ ನೀ.
ಅದೇ ಅಂದಿದ್ ನಾನು.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ಮ. ಮುಂಜಾನೆ ಮಧ್ಯಾಹ್ನದಾಗ ಇವತ್ತು ಊಟನೇ ಮಾಡಿಲ್ರಿ. ಬಾಳಿಕೆ ಬಂದೀವು ಅಂದ್ರೆ ಅಡುಗೆನೇ ಮಾಡಿದ್ದಿಲ್ಲಲ್ರಿ. ಮುಂಜಾನೆ ತಿಂದೆ ಚಪಾತಿ, ಅನ್ನ ಬ್ಯಾಳೆ ಇತ್ತು, ಅದೇ ಉಂಡಿದ್ದು. ಅದ್ರ ಮಧ್ಯಾಹ್ನದಾಗ ಹೊಸೋಗಿತ್ತು, ಬಾಳಿಕೆ ತೊಗೊಂಡಿದ್ದು ಒಂದು 10 ರೂಪಾಯಿದು. ಒಂದು ಡಜನ್ ತಿಂದಿದ್ದೆವು. ಅಷ್ಟ್ರ ಮ್ಯಾಗೆ ಹೊಸುನೇ ಆಗಿ ಕಂಡಪಟ್ಟಿ ಹೊಸೋಗಿತ್ತು, ಚಕ್ರ ಚಕ್ರ ಹೊಂಟಿತ್ತು. ಸೊ ಅದಕ್ಕೆ ಚಪಾತಿ ಪಲ್ಯದ ಮಾಡೀನಿ, ಊಟ ಮಾಡಮ್ ಬರ್ರಿ.
ಪಾಲಕ್ ಬಜ್ಜಿ ಮಸ್ತ್ ಆಗ್ಯದ್ರಿ. ನೀವೇನು ಮಾಡ್ರಿ ಅಂತ ಕಮೆಂಟ್ ಹಾಕ್ರಿ. ಊಟ ಮಾಡಿ ಸಿಗ್ತೀನಿ ರೀ. ಫ್ರೆಂಡ್ಸ್, ಮಸ್ತಾಗಿ ಊಟ ಆಯ್ತು ನೋಡ್ರಿ. ಇಷ್ಟು ಭಾಂಡೆ ತೊಳಿಬೇಕೀಗ. ಹಾಂ, ಏನಂದಿ? ಮುಂಜಾನೆ ತಿಕ್ಬೇಕಂದ್ರೆ ಒಟ್ಟು ಆಗಲ್ಲ. ಮುಂಜಾನೆ ಸಾಲಿಗೆ ಹೋಗ್ತಾವ ಪರ್ಗಳು. ತಿಕ್ಕಿ ತೆಗಿತೀನಿ ರೀ. ಯಾಕಂದ್ರೆ ಹೊತ್ತು ಮಣಿ ತಿಕ್ಕಿದಿಲ್ಲ ರೀ, ಅದಕ್ಕೆ ಬೊಕ್ಕಳು ಬಿದ್ದಾವ. ಹೊತ್ತು ಮಣಿ ತಿಕ್ಕಿದ್ದಂದ್ರೆ ಇರ್ತಿದ್ದಿಲ್ಲ. ಒತ್ತಡೆ ತಿಕ್ಬೇಕಂತ ನಾ ಬಿಟ್ಟೀನಿ ರೀ. ಬೇಸರ ಹೊಂಟಂದ್ರೆ ಒಲ್ಲೆ ಅನ್ಸಕತ್ತೈತಿ ತಿಕ್ಲಿಕ್ಕ. ಒಲ್ಲೆ ಅಂದ್ರೆ ನಾನೇ ಮಾಡ್ಬೇಕಲ್ರಿ ಫ್ರೆಂಡ್ಸ. ಈಗಾದ್ರೆ ನಾನೇ ಮಾಡ್ಬೇಕು, ಮುಂಜಾನೆ ಆದ್ರೆ ನಾನೇ ಮಾಡ್ಬೇಕು. ಸುಮ್ಮನೆ ತಿಕ್ಕಿ ಬಿಡ್ತೀನಿ ರೀ, ಬೊಕ್ಕಳತ್ತಾವ. ಮುಂಜಾನೆ ವಾಗಿ ವಜ್ಜೆ ಆಗ್ಬಿಡ್ತದೆ, ನಂಗೆ ಬೇಸರ ಬರ್ತದ. ಮನ್ಕೋರಿ. ಹ್ಞೂ, ನೀರು ಹಿಗ್ರಿ, ಮನ್ಕೋರಿ. ಮನ್ಕೋರಿ, ಓ ಮನ್ಕೋರಿ.
ನಿದ್ದೆ ಹೊಂಟಿಲ್ಲ.
ಖರೆ ಹೇಳ್ತೀನಿ ಬ ಫ್ರೆಂಡ್ಸ, ಎರಡು ಶನಿವಾರ ಹಾಫ್ ಡೇ, ಐತಾರ, ಸೋಮವಾರ, 3 ದಿನ ಆಯ್ತು ನೋಡ್ರಿ. ಸಾಲಿ ಸುಟ್ಟಿವ, ಮಂಗಳವಾರದ ಸ್ಟಾರ್ಟ್ ಆಗ್ತಾವ. ಮಂಗಳವಾರ ಸಾಲಿಗೆ ಹೋಗ್ಯಾರಿ. ಇಟ್ಟು ಬ್ಯಾಸರ ಮಾಡಿಬಿಟ್ಟಾರ, ನಾ ತಲಿ ಎದ್ದೋಗ್ಯದ ನೋಡು. ಮೂರು ಮಂದಿ ಸಾಲಿ ಸುಟ್ಟಿ ಬಿದ್ದರೆ ಸಾಕು, ಇಟ್ಟು ತಲೆ ತಿಂತಾರ. ಸಾಲಿ ಹೋಗೋದಿನ ಭಾಳ ಬೆಸ್ಟ್ ನೋಡ್ರಿ.
ಅದಕ್ಕೆ ನಾಳೆಗೆ ಹಾಕ್ ಬರ್ತೀನಿ ನಮ್ಮ ಮನೆಗೆ.
ದಾಕ್ ಬಂದು ಏನು ಮಾಡ್ತೀರಿ? ಪಾಚಕ್ ಬರ್ತಿದ್ದೆ ಯಾವಾಗ ನೀ?
ಈಗ ಎದಕ್ ಬಿಡ್ಲಾಕತ್ತಾರ ಗೊತ್ತಿಲ್ಲ.
ಬ್ಯಾಸರ ಮಾಡಿಟ್ಟಾರ ನೋಡ್ರಿ ಫ್ರೆಂಡ್ಸ್.
ಮಮ್ಮಿ, ಇವತ್ತು ಮೈನಾ ಕರದ ಇವತ್ತ.
ಹೊಡಿತಿಲ್ಲ ರೇ ಇದೆ ನೋಡ್ರಿ, ಬರೇ ಜಗಳ, ಬರೇ ಜಗಳ. ವಾರ ವಿಡಿಯೋನ ಮಾಡ್ಕೊಡಲ್ಲ ನನಗೆ ನೋಡ್ರಿ. ಈಗ ಒಳ ಒಳಗೆ ಹ್ಯಾಂಗ ಬರ್ತಾನೆ ಈಗ.
ಅಕ್ಕ, ಪಪ್ಪ ಇಲ್ಲ, ನಮ್ಮ ಮ್ಯಾಜಿಕ್ ಮಾಡ್ತಾನ.
ವಿಡಿಯೋನ ಮಾಡ್ಕೊಡಲ್ಲ.
ಒಂದ್ ಕಾಮಿಡಿ ಮಾಡು, ಕಾಮಿಡಿ ಮಾಡು.
ಗುಡ್ ನೈಟ್ ಹೇಳ ಎಲ್ಲರಿಗೆ.
ಯಾಕ ವಿಜಯ ಕೊಡ್ದೆ ಹೌದು.
ಗುಡ್ ನೈಟ್, ಶುಭರಾತ್ರಿ. Good night. ಡೊಣ್ಣಿ ಮೂಗ.
ಡಮ್ಮಿ ಮೂಗ.
ಓಕೆ ರೀ ಫ್ರೆಂಡ್ಸ್, ಮಕ್ಕೋತೀನಿ ರೀ. ನಂಗೆ ನಿದ್ದೆ ಹೊಂಟದ. ಮನ್ಕೊಬಿಡಲ್ಲ. ಮಧ್ಯಾಹ್ನದಾಗನು ಮನ್ಕೋಬೇಕಂದ್ರೆ ಒಂದು ಜರ ಮಕ್ಕೊಗೊಟ್ಟಿಲ್ಲ, ಬರೀ ಚೀರ್ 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 ಎಬ್ಸ್ಯಾರ ನಂಗೆ ನಿದ್ದೆ. ಮತ್ತು ಬೆಳಗ್ಗೆ 6 ಗಂಟೆಗೆ ಹೋಗ್ತಾಳಿಕ್ಕಿ ಅಂತ ನಾಳೆಗೆ. ಅದಕ್ಕೆ 5 ಗಂಟೆಗೆ ಏಳ್ಬೇಕ್ರಿ. ಮನ್ಕೋತೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗತ್ತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಆಯ್ತು.
ನಾಳೆ ಪಾಚಕ್ ಹಬ್ಬಸು.
ಆಯ್ತಾಯ್ತು, ಆಯ್ತಾಯ್ತು.
ನಾಳೆಗೆ ಹಿಡ್ದು ಇಲ್ಲ ಸಾಲಿ ಸುಟ್ಟಿ ಮಾಡ್ರಿ.
ನೀ ಏನು ಮಾಡ್ತೇವೆ ಎರಡು ಜಲ್ದಿ ಎದ್ದು.
ಉಂಟ.
ನೋಡ್ರಿ.